ನನ್ನ ಹೆಸರು ಸುಜಾತ್ ನನ್ನಪ್ಪ ಅಮ್ಮನಿಗೆ ನಾನೂ ಒಬ್ಬಳೆ ಮಗಳು ನನ್ನಪ್ಪ ನಾನು ಚಿಕ್ಕವಳಾಗಿದ್ದಾಗಲೇ ಕ್ಯಾನ್ಸರ್ ಬಂದು ತೀರಿಕೊಂಡರು ಅಮ್ಮನೇ ನನಗೆ ತಂದೆಯಾಗಿ ಬೆಳೆಸಿ ಹತ್ತನೇ ತರಗತಿಯವರೆಗೆ ಓದಿಸಿದರು ಕಾರಣಾಂತರದಿಂದ ನನ್ನ ಮದುವೆ ಬೇಗ ಮಾಡಿ ಮುಗಿಸಿದರು ನನ್ನ ಮದುವೆಗೆ ಮೂರು ವರ್ಷವಾಗುತ್ತಿದೆ ನನ್ನ ಗಂಡನ ಪರಾಕ್ರಮದಿಂದ ಒಂದು ಮಗು ಕೂಡ ಹುಟ್ಟಿದೆ ಈಗ ಹೇಳಲು ಹೊರಟಿರುವುದು ನನ್ನ ಹಿಂದಿನ ಕಥೆಯ ಬಗ್ಗೆ ಮೊದಲ ಬಾರಿ ತನ್ನ ಹೆಣತನವನ್ನು ದೋಚಿದ ಒಬ್ಬ ಪಾಲಿ ಹುಡುಗನ ಬಗ್ಗೆ ನಾನು ಮದುವೆಗೂ ಮುಂಚೆ ಒಂದು ಮಗುಗೆ ತಾಯಿಯಾಗಬೇಕಾಗಿತ್ತು ಆ ಮಗು ಕೊಟ್ಟ ಪುಣ್ಯಾತ್ಮನ ಬಗ್ಗೆ ಫ್ರೆಂಡ್ಸ್ ಈ ಕತೆ ತುಂಬಾ ಅಂತಲೇ ಹೇಳಬಹುದು ಏಲು ಸ್ಕಿಪ್ ಮಾಡದೆ ಪೂರ್ತಿ ಕತೆ ನೋಡಿ ಈ ಘಟನೆ ನಡೆದಿದ್ದು ನಾನು ಹತ್ತನೇ ತರಗತಿಯಲ್ಲಿ ಇದ್ದಾಗ ನಾನು ವ್ರತುಮತಿಯಾಗಿ ಕೇವಲ ಆರು ತಿಂಗಳಾಗಿತ್ತು ಮೈ ಕೈ ತುಂಬಿಕೊಂಡು ತೊಂಡೆ ಹಣ್ಣಿನಂತಿದ್ದ ನನ್ನ ಸೌಂದರ್ಯವನ್ನು ಹಿಂಡಿ ಹಿಪ್ಪೆ ಮಾಡಿಬಿಟ್ಟ ನನ್ನ ಚಿಕ್ಕಪ್ಪನ ಮಗ ಅವನ ಹೆಸರು ಸೋಮು ನನಗಿಂತ ಒಂದು ವರ್ಷ ಚಿಕ್ಕವನು ಒಂಬತ್ತನೇ ತರಗತಿಯ ಓದು ಸೇರಿದಂತೆ ಎಲ್ಲಾ ಗಣಂದಾರಿ ಕೆಲಸಗಳನ್ನೂ ಮಾಡುತ್ತಿದ್ದ ಅಂದರೆ ಅವನಿಗೆ ಆಸಕ್ತಿ ಜಾಸ್ತಿ ಅಂತ ನನಗಾಗ ಗೊತ್ತಿರಲಿಲ್ಲ ಅವನು ಯಾವಾಗ ಒಂದು ರಾತ್ರಿ ಪೂರ್ತಿ ನನ್ನ ಜೊತೆಗೆ ಕಬಡ್ಡಿ ಆಡಿದ್ರೋ ಅಂದಾಗ ಗೊತ್ತಾಯಿತು ಇವನೆಂತ ಕೆತ್ತೋದವನು ಅಂತ ಸೋನು ನನಗೆ ಅಕ್ಕ ಅಂತ ಕರೆಯುತ್ತಿದ್ದ ದಿನ ನಮ್ಮ ಮನೆಗೆ ಬಂದು ನನ್ನ ಜೊತೆ ಹರಟೆ ಹೊಡೆಯುತ್ತಾ ಕಾಲ ಕಳೆಯುತ್ತಿದ್ದ ಊರಿನಲ್ಲಿರುವ ಕೆಲವು ಹುಡುಗಿಯರೊಂದಿಗೆ ಅವನು ಅಂದರ್ಬಾಹಾರವಾಡುತ್ತಿದ್ದ ನಾವು ಯಾವತ್ತೂ ನನ್ನ ಜೊತೆ ಬಿಹೇವ್ ಮಾಡಿದವನಲ್ಲ ನಮ್ಮಿಬ್ಬರನ್ನು ನೋಡಿದವರು ಅಕ್ಕ ಮತ್ತು ತಮ್ಮ ಹೀಗೆಯೇ ಇರಬೇಕು ಅಂತಲೇ ಹೇಳುತ್ತಿದ್ದರು ಅಷ್ಟರ ಮಟ್ಟಿಗೆ ನಾವಿಬ್ಬರೂ ಅನ್ಯೋನ್ಯವಾಗಿ ಜೊತೆಯಲ್ಲಿ ಇರುತ್ತಿದ್ದೆವು ಅಕ್ಕ ತಮ್ಮ ಆಗಿದ್ದರಿಂದ ನಮ್ಮಿಬ್ಬರಿಗೆ ಯಾವುದೇ ಅಡ್ಡಿ ಆತಂಕಗಳಿರಲಿಲ್ಲ ಯಾವುದೇ ನಿರ್ಬಂಧವಿರಲಿಲ್ಲ ಇಬ್ಬರೂ ಕೈ ಹಿಡಿದುಕೊಂಡು ಹೆಗಲ ಮೇಲೆ ಕೈ ಹಾಕಿಕೊಂಡು ತಿರುಗಾಡಿದವು ಕೇಳುವವರೂ ಇರಲಿಲ್ಲ ಹೀಗಿರುವಾಗ ಅದೊಂದು ದಿನ ನಮ್ಮ ಸಂಬಂಧಿಯ ಮದುವೆ ಇದ್ದದ್ದರಿಂದ ನನ್ನ ಅಮ್ಮ ಮತ್ತು ಚಿಕ್ಕಮ್ಮ ಹೋಗಲೇಬೇಕಾಯಿತು ಆಗ ನಮಗೆ ಪರೀಕ್ಷೆಯ ಸಮಯ ನಾವು ಹೋಗಲು ಆಗಲಿಲ್ಲ ಅದಾಗಲೇ ಅಮ್ಮ ಚಿಕ್ಕಪ್ಪನಿಗೆ ನನ್ನನ್ನು ಒಪ್ಪಿಸಿ ನಾವು ಬರುವವರೆಗೂ ಜೋಪಾನವಾಗಿ ಇಬ್ಬರೂ ಓದಿಕೊಳ್ಳುತ್ತಾರೆ ಹರಟೆ ಹೊಡೆಯುತ್ತಾ ಕುಳಿತುಕೊಳ್ಳುತ್ತಾರೆ ಸ್ವಲ್ಪ ಹೆದರಿಸಿ ಗದರಿಸಿ ಓದಿಸಿ ಅಂತ ಹೇಳಿ ಹೊರಟರು ನಾನು ಹೋಗಿ ಸೋಮು ಮನೆಯಲ್ಲಿ ಸೋಫಾ ಮೇಲೆ ಕುಳಿತು ಓದುತ್ತಿದ್ದಾಗ ಚಿಕ್ಕಪ್ಪ ಸೋಮು ಎಲ್ಲಿದೆ ಅಂತ ಕೇಳುತ್ತಾ ಹುಡುಕುತ್ತಾ ಹೊರಗಡೆ ಹೋದರು ಸ್ವಲ್ಪ ಹೊತ್ತಲ್ಲಿ ಸೋಮು ಬಂದು ಏನಕ್ಕೆ ಅಮ್ಮ ಹೊರಟು ಹೋದಲ ಬಗೆಯಾಳಿಗಳು ಮನೆಯಲ್ಲಿ ಇಲ್ಲ ಅಂದ್ರೆ ಹಾಯ್ ಆಗಿರಬಹುದು ಅಂತ ಹೇಳುತ್ತಾ ನನ್ನ ಹೆಗಲ ಮೇಲೆ ಕೈ ಹಾಕಿಕೊಂಡು ಕುಳಿತ ಆಮೇಲೆ ನಾನು ಸೋಮು ಮಾತಾಡುತ್ತಾ ಕುಳಿತಿದ್ದೆವು ಸಂಜೆ ಆಯ್ತು ಚಿಕ್ಕಪ್ಪ ಹೋಟೆಲ್ನಿಂದ ಊಟವನ್ನು ತಂದರು ಮೂವರು ತಿಂದು ಆ ರಾತ್ರಿ ನಾನೊಂದು ರೂಮಿನಲ್ಲಿ ಅಪ್ಪ ಮತ್ತು ಮಗ ಒಬ್ಬ ರೂಮಿನಲ್ಲಿ ಮಲಗಿದ್ದಾರೆವು ಬೆಳಿಗ್ಗೆ ಆಯಿತು ನಾನು ಎದ್ದು ಸ್ನಾನ ಮಾಡಿದೆ ಸೋಮನು ಕೂಡ ಸ್ನಾನ ಮಾಡಿ ರೆಡಿಯಾದ ಇಬ್ಬರೂ ಒಟ್ಟಿಗೆ ಕುಳಿದು ಊಟ ಮಾಡಿ ಸ್ಕೂಲಿಗೆ ಹೋದೆವು ಪರೀಕ್ಷೆ ಬರೆದು ಸಾಯಂಕಾಲ ಐದು ಗಂಟೆಗೆ ನಾನು ಮತ್ತು ಇಬ್ಬರೂ ಮನೆಗೆ ಬಂದೆವು ಚಿಕ್ಕಪ್ಪ ಇನ್ನೂ ಮನೆಗೆ ಬಂದಿರಲಿಲ್ಲ ಅವರು ಬರೋದಕ್ಕೆ ಆರು ಗಂಟೆ ಆಗುತ್ತೆ ಅಂತ ಹೇಳಿ ನಾನು ಸೋಮು ಹರಟೆ ಹೊಡೆಯುತ್ತಾ ಕುಳಿತಿದ್ದೆವು ಚಿಕ್ಕಪ್ಪ ಆರು ಗಂಟೆಗೆ ಬಂದು ಏನು ಓದದೆ ಹರಟೆ ಹೊಡುವಲ್ಲ ಎಂದು ಗದರಿಸಿದರು ಇವಾಗವರೆಗೆ ಓದಿಕೊಂಡಿದ್ದೇನೆ ಅಪ್ಪ ಎಂದೆನ್ನಿ ಸರಿ ರಾತ್ರಿ ಊಟಕ್ಕೆ ಹೋಟೆಲ್ನಿಂದ ಪಾರ್ಸೆಲ್ ತರುತ್ತೇನೆ ಅಂತ ಹೇಳಿದ್ದು ರಾತ್ರಿ ಊಟವನ್ನು ತಂದರು ನಾನು ಸೋಮು ಊಟವನ್ನು ಮಾಡುತ್ತಿದ್ದೇನೆ ಹೆಂಡತಿ ಮನೆಯಲ್ಲಿ ಇಲ್ಲ ಅನ್ನೋ ಧೈರ್ಯದಿಂದ ಚಿಕ್ಕಪ್ಪ ಎಣ್ಣೆ ತಂದು ಕುಡಿದು ಫುಲ್ ಟೈಟ್ ಆಗಿ ಮಲಗಿದರು ನಾನು ಊಟ ಮುಗಿಸಿ ಹೋಗಿ ರೂಮಿನಲ್ಲಿ ಮಲಗಿಕೊಂಡೆ ಸೋಮು ಹಾಲಿನಲ್ಲಿ ಸೋಫಾ ಮೇಲೆ ಮಲಗಿಸಿಕೊಂಡಿದ್ದ ಅಷ್ಟರಲ್ಲಿ ಮಳೆ ಶುರುವಾಯಿತು ದೊಡ್ಡ ದೊಡ್ಡ ಮಿಂಚು ಗುಡುಗುಗಳು ಅದರ ಜೊತೆ ನಾಯಿಗಳು ಸಹ ಜೋರಾಗಿ ಬೊಗಳಲು ಶುರು ಮಾಡಿದವು ನನಗೆ ಭಯ ಆಯಿತು ಸೋಮು ಬಳಿ ಹೋಗಿ ಲೋ ನಾಯಿಗಳು ಒಂಟಿಗೆ ಬೊಗಳುತ್ತಿವೆ ಬಹುಶಃ ದೆವ್ವ ನೋಡಿ ಬೊಗಳುತ್ತಿರಬಹುದು ಯಾವಾಗಲೂ ನಾನು ನನ್ನ ಅಮ್ಮನ ಪಕ್ಕದಲ್ಲೇ ಮಲಗುತ್ತಿದ್ದೆ ಆದರೆ ಈಗ ನನ್ನೊಬ್ಬಳಿಗೆ ಭಯ ಆಗುತ್ತಿದೆ ನೀನು ನನ್ನ ಜೊತೆಗೆ ಬಂದು ರೂಮಿನಲ್ಲಿ ಮಲಗುತ್ತೀಯ ಸೋಮುಗೆ ಲಡ್ಡು ಬಂದು ಬಾಯಿಗೆ ಬಿದ್ದಂತೆ ಅನಿಸಿ ಅವನಿಗಾದ ಖುಷಿ ಅಷ್ಟಿಷ್ಟಲ್ಲ ದಡಾರನೆ ಎದ್ದು ನಡೆ ಹೋಗೋಣ ಎಂದು ನಾನು ಅವನನ್ನು ಕರೆದುಕೊಂಡು ಬಂದು ಕೆಳಗೆ ಮಲಗಲು ಹೇಳಿದೆ ನಾನು ಇಲ್ಲಿ ಮಲಗುವುದಿಲ್ಲ ನನಗೆ ಚಳಿಯಾಗುತ್ತೆ ಎಂದು ಖ್ಯಾತ ತೆಗೆದ ನನ್ನ ಮುದ್ದು ನೀನು ಪ್ಲೀಸ್ ಕೆಳಗೆ ಮಲಗು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದೆ ಅವನು ಇಲ್ಲ ಆಗಲ್ಲ ನಿನ್ನ ಜೊತೆ ಮಲಗಿದರೆ ಏನಾಗುತ್ತೆ ಬೆಳಿಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆಗೆ ಇರ್ತೀಯ ರಾತ್ರಿ ಹೊತ್ತಿಗೆ ಮಾತ್ರ ದೂರ ಓಡ್ತೀಯ ಎಂದು ಅದೇನೂ ಮಾಡಬಾರದು ಮಾಡ್ಬಿಟ್ಟಿದ್ದೇನೆ ನಿನಗೆ ನಾನು ಇಲ್ಲೇ ಮಲಗುವುದು ಅಂತ ಹೇಳಿ ಮಂಚ ಹತ್ತಿದ ನನಗೆ ಸರಿ ಕಣ್ಣು ಮಂಚದ ಆ ತುದಿಯಲ್ಲಿ ಮಲಗೆಯ ನಾನು ಈ ತುದಿಯಲ್ಲಿ ಮಲಗುತ್ತೇನೆ ಎಂದು ಹೇಳಿ ಅವನು ಏನು ಯಾರು ಯಾರ ಹತ್ತಿರ ಇಲ್ಲದಿರುವುದು ಇವಳ ಹತ್ತಿರ ಇದೆ ಅಂತ ಹೀಗೆ ಮಾಡುತ್ತಿದ್ದಾಳೆ ಎಂದು ಗೊಣಗಿದ ನಾನು ಏನು ಹೇಳಿದ್ದು ಅಂತ ಕೇಳಿದೆ ಏನೂ ಇಲ್ಲ ಮಹಾತಾಯಿ ಗುಡ್ ನೈಟ್ ಹೇಳ ಸೇರುತ್ತಾ ಎನ್ನುತ್ತಾ ಮುಖ ಉದಿಸಿಕೊಂಡು ರಗ್ಗನ್ನು ಮುಚ್ಚಿಕೊಂಡ ನಾನು ಸರಿ ಅಂತ ಹೇಳಿ ಮಲಗಿದೆ ಮಳೆ ಜೋರಾಗುತ್ತಲೇ ಇತ್ತು ಅದರ ಜೊತೆ ನಾಯಿಗಳ ಕಾಟ ಬೇರೆ ದರಡಮಾರ್ ಅನ್ನು ಗುಡುಗಿನ ಅರ್ಭಟಕ್ಕೆ ನಾನು ಬೆಚ್ಚಿಬಿದ್ದು ಅವನ ಕಡೆ ಜರುಗಿದೆ ಹಾಗೆ ನಿದ್ದೆ ಬರುವ ಅನುಭವವಾಗಿ ಕಣ್ಣು ಮುಚ್ಚಿದೆ ಸ್ವಲ್ಪ ಹೊತ್ತಿನ ಬಳಿಕ ಯಾರೋ ನನ್ನ ಜಡೆ ಎಳೆಯುತ್ತಿರುವ ಹಾಗೆ ಫೀಲಾಯಿತು ಏನದು ಅಂತ ನೋಡಿದರೆ ಸೋಮು ನನ್ನ ಜಡೆಯನ್ನು ಎತ್ತೀ ಮೂಸುತ್ತಾ ಉಸಿರು ಎಳೆದುಕೊಳ್ಳುತ್ತಿದ್ದ ನಾನು ಏನಾಯ್ತು ಇವನಿಗೆ ಎಂದು ಸೂಕ್ಷ್ಮವಾಗಿ ಗಮನಿಸಿದರೆ ಅವನು ಕಣ್ಣು ಮುಚ್ಚಿ ಮದು ಬಂದ ಟಗರಿನಂತೆ ನನ್ನ ಜಡೇ ಮೂಸುತ್ತಾ ಮಜಾ ತಗುತ್ತಿದ್ದನು ಅವನ ಚಡ್ಡಿ ಒಬ್ಬಿಕೊಂಡು ನೋಡುತ್ತಿದೆ ಅದನ್ನು ನೋಡಿ ನನಗೆ ಒಂತರಾಗಿ ಎಪ್ಪ ಅಂದುಕೊಂಡೆ ಆಮೇಲೆ ಲೋ ಸೋಮು ಏನೋ ಇದು ನನ್ನ ಜಿಡೆಯನ್ನು ಯಾಕೆ ಕೊಂಡಿದ್ದೀಯಾ ಬಿಡುವಂತೆ ಅವನು ಅಕ್ಕ ನಿನ್ನ ಜಿಡೆಗಂ ಅನ್ನುತ್ತಿದೆಯಾ ಎನ್ನುವ ಹಠದ ಬೆನ್ನುಹಟ್ಟಿನಲ್ಲಿ ನಾನು ಕೋಪದಿಂದ ಈ ಕೋತಿ ಚೇಷ್ಟೆ ಬಿಟ್ಟು ಸುಮ್ಮನೆ ಮಲಗಿದರೆ ಸರಿ ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಂತಾರೆ ಅದೇ ಸಮಯದಲ್ಲಿ ಮತ್ತೊಂದು ಜೋರಾದ ಗುಡುಗು ಬಡಿದಾಗಿದೆ ನಾನು ಅಮ್ಮ ಎಂದು ಹೆದರಿ ಅವನನ್ನು ಅಪ್ಪಿಕೊಂಡೆ ಅದೇ ಸಮಯಕ್ಕಾಗಿ ಕಾಯುತ್ತಿದ್ದ ಸೋಮನು ಹೆದರಬೇಡ ಅಕ್ಕ ನಾನಿದ್ದೇನೆ ಏನೂ ಆಗೋದಿಲ್ಲ ಎಂದು ನನ್ನ ಹಿಂದೆ ಅಮ್ಮುಕುತ್ತಾ ನನ್ನ ಕೆನ್ನೆಗಳಿಗೆ ಗೆ ಉಮ್ಮ ಕೊಟ್ಟ ನನಗೆ ಬಯದಲ್ಲಿ ನಡುಗುತ್ತಿದ್ದೆ ಅವನು ಧೈರ್ಯ ಹೇಳುವ ನಾಟಕ ಮಾಡುತ್ತಾ ನನ್ನ ಕತ್ತಿನ ಕೆಳಗೆಲ್ಲ ಕೈಯಾಡಿಸಲು ಶುರು ಮಾಡಿದನು ನನಗೆ ಏನೇನೋ ಆಗುತ್ತಿದೆ ಅವನು ನನ್ನ ಮೈಪೂರ್ತಿ ಆಕ್ರಮಣ ಮಾಡಿಕೊಂಡು ಮೇಲೆ ಬಂದು ನನ್ನ ಹೆಣ್ಣತನ ದೋಚಲು ಆರಂಭಿಸಿದ ಆ ಕ್ಷಣದಲ್ಲಿ ನನ್ನ ಬುದ್ಧಿಗೆ ಏನಾಯಿತೆಂದು ಗೊತ್ತಾಗಲಿಲ್ಲ ಅವನು ಏನು ಮಾಡುತ್ತಿದ್ದರೂ ನೋವೆನ್ನಲು ಮನಸ್ಸಾಗದೆ ಅವನ ಕೈ ವಶವಾಗುತ್ತ ಹೋದೆ ನಾವಿಬ್ಬರು ಮೌನದ ದಿಗ್ಬಂಧನದಲ್ಲಿ ಬಂದದ್ದರಿಂದ ಒಬ್ಬರಿಗೊಬ್ಬರು ಶರಣವಾಗಿ ಹೊಸ ಪ್ರಪಂಚಕ್ಕೆ ನನ್ನನ್ನು ಕರೆದೊಯ್ಯಲು ಆರಂಭಿಸಿದರು ಮೊದಲ ಬಾರಿ ಇಂತಹ ಅನುಭವ ನನಗೆ ಆಗುತ್ತಿರುವುದು ಏನೂ ತಿಳಿಯದ ಅನುಭೂತಿ ಮೂಡಿಸುತ್ತಿದೆ ಅವನಂತೂ ಇಂತಹ ಕೆಲಸದಲ್ಲಿ ನೆಸಿಮಾ ಹತ್ತಾರು ಜನರಿಗೆ ತನ್ನ ತಾಕತ್ತು ತೋರಿಸಿ ನನಗೂ ತೋರಿಸುತ್ತಿದ್ದಾನೆ ಹತ್ತು ನಿಮಿಷದಲ್ಲೇ ತನ್ನ ಕೆಲಸವನ್ನು ಮುಗಿಸಿದರೂ ಕೂಡ ಹಾಗೆ ಮುಂದುವರಿದು ಹರಿಯುತ್ತಿದ್ದಾನೆ ಈ ಸಲ ಅರ್ಧ ಗಂಟೆ ಬಜ್ಜಿ ಮಾಡಿ ಮತ್ತೊಮ್ಮೆ ಅದರೊಳಗೆ ತುಂಬಿಸಿದ ಮೇಲೆ ನನಗೆ ಅರಿವಾಯಿತು ಅಯ್ಯಯ್ಯೋ ಏನಾದರೂ ಹೆಚ್ಚು ಕಡಿಮೆಯಾದರೆ ಏನು ಗತಿ ಅಂತ ನಾನು ಅವನಿಂದ ಬಿಡಿಸಿಕೊಂಡು ಮೇಲೆದ್ದು ಯಾಕೋ ಇಷ್ಟು ಮಾಡಿದ್ದೀಯ ಕೆಳಗೆ ಮಲಗು ಅಂತ ನಾನು ಎಷ್ಟು ಹೇಳಿದರು ಕೇಳದೆ ಈ ರೀತಿಯಲ್ಲಷ್ಟೇ ಮಾಡ್ಬಿಟ್ಟಿದ್ದೇನೆ ಎಂದು ಹೇಳಿ ಅಳಲು ಶುರು ಮಾಡಿದೆ ಅವನು ಜೋರಾಗಿ ಮಾತಾಡಬೇಡ ಸುಮ್ಮಿರೇಯ ಎಂದು ಹೇಳಿದರು ಅಪ್ಪ ಎದ್ದರೆ ತಿಥಿ ಮಾಡಿಬಿಡ್ತಾನೆ ಎಣ್ಣೆ ಬೇರೆ ದೊಡ್ಡವನೇ ಕಿಕ್ಕಿನಲ್ಲಿ ಸಾಯಿಸೋಕೆ ಹಿಂದೆ ಮುಂದೆ ನೋಡಲ್ಲ ಏನು ಆಗಲ್ಲ ಸುಮ್ಮಿರು ಅಂತ ಹೇಳಿ ನನ್ನ ಬಾಯನ್ನು ಮುಚ್ಚಿದ ನಾನು ಬಿಡು ಮಾಡೋದು ಎಲ್ಲವೂ ಮಾಡಿ ಈಗ ಏನು ಆಗಲ್ಲ ಎಂದು ಮತ್ತೆ ಅಳಲು ಶುರು ಮಾಡಿದೆ ಆಗ ಅವನು ಅಯ್ಯೋ ಪೆದ್ದಿ ನಾನು ಎಷ್ಟು ಹುಡುಗಿಯರಿಗೆ ಮಾಡಿದ್ದೀನಿ ಅವರಿಗೆ ಏನೂ ಆಗಲಿಲ್ಲ ಅಂದುಕೆ ನಿನಗೆ ಏನಾಗುತ್ತದೆ ಒಂದು ಸಲ ಮಾಡಿದ್ರೆ ನೀನು ಅಮ್ಮ ಆಗಲ್ಲ ಐವತ್ತು ಅರವತ್ತು ಸಲ ಮಾಡಿದ್ರೆ ಮಕ್ಕಳಾದಂತೆ ಅಂತ ಹೇಳಿ ನನ್ನ ಹೌದೇನೋ ಇವನು ಹೇಳುತ್ತಿರುವುದು ನಿಜವೇ ಇರಬೇಕು ಎಂದು ಒಂದು ಸಲ ಅದಲ್ಲಿಗೂ ಗರ್ಭ ನಿಲ್ಲಲ್ಲ ಅಂತ ಅಂದುಕೊಂಡೆ ಅವನು ನನ್ನ ಪಕ್ಕ ಮಲಗಿ ಎಲ್ಲೆಲ್ಲೋ ಕೈ ಹಾಕುತ್ತಾ ಮತ್ತೊಮ್ಮೆ ಮಾಡೋಣ ಎಂದು ಬಿಡಿಸಲು ಶುರು ಮಾಡಿದ ನಾನು ಬೇಡಪ್ಪ ನಿನ್ನ ಸಹವಾಸ ಅಂತಾನೆ ಹೇಳಿ ಎದ್ದೇಳುತ್ತಿದ್ದೆ ಅವನು ಪ್ಲೀಸ್ ಕಣೆ ಪ್ಲೀಸ್ ಕಣೆ ಒಂದು ಸಲ ಮಾತ್ರ ಮುಂದೆ ಮಾಡೋದಿಲ್ಲ ಹಿಂದೆ ಮಾಡ್ತೀನಿ ಎನ್ನುತ್ತಾ ನಾನು ಒಪ್ಪುವವರೆಗೂ ಬಿಡಲೇ ಇಲ್ಲ ಕೊನೆಗೆ ಹಾಳಾಗಿ ಹೋಗ್ಲಿ ಅಂತ ಒಪ್ಪಿಕೊಂಡೆ ಹಿಂದಗಡೆ ಬಂದು ಅದು ನುಗ್ಗದಿದ್ದು ಬಿಡದೆ ಕೊಬ್ಬರಿ ಎಣ್ಣೆ ಉಪಯೋಗಿಸಿ ದಬಾಯಿಸಿ ತಳ್ಳಿ ಮುಕ್ಕಾಲು ಗಂಟೆ ತಟ್ಟಿದ ಮಳೆ ಕೂಡ ನಿಂತು ಪ್ರಕೃತಿ ತಣ್ಣಗಾಗುತ್ತಿದೆ ಹಿಂದೆ ತಡೆಯೋಕೆ ಆಗದಷ್ಟು ನೋವು ಬರುತ್ತಿದೆ ಚಿಕ್ಕಪ್ಪ ಎದ್ದರೆ ಏನು ಗತಿಯನ್ನು ಭಯ ನಮ್ಮಿಬ್ಬರಲ್ಲಿ ಇದ್ದರೂ ಕೂಡ ಪರಿಸ್ಥಿತಿಗೆ ಶರಣಾಗಿದ್ದೇವೆ ಅವನ ಪೋಲಿ ಆಟಕ್ಕೆ ರಾತ್ರಿ ಕಳೆದಿದೆ ಗೊತ್ತಾಗಲಿಲ್ಲ ಬೆಳಿಗ್ಗೆ ಆದ ಮೇಲೆ ನಾವು ಎದ್ದು ಸ್ನಾನ ಮಾಡಿ ಪರೀಕ್ಷೆ ಬರೆಯಲು ಸ್ಕೂಲಿಗೆ ಹೋದೆವು ಕ್ವೆಶ್ಚನ್ ಪೇಪರ್ ನೋಡಿದರೆ ಯಾವೊಂದು ಉತ್ತರವೂ ನನಗೆ ಹೊಳೆಯುತ್ತಿಲ್ಲ ಯಾವುದೂ ನೆನಪಿಗೆ ಬರುತ್ತಿಲ್ಲ ರಾತ್ರಿ ನಡೆದ ಘಟನೆ ಏನೆಂದು ಕಣ್ಮುಂದೆ ಬರುತ್ತಿದೆ ಎಷ್ಟು ಬೇಗ ಸೋಮನನ್ನು ನೋಡ್ತೀನಿ ಅಂತ ಅನಿಸುತ್ತಿದೆ ಹಾಗಾಗಿ ಹೀಗೂ ಎಕ್ಸಾಮ್ ಬರುತ್ತೆ ಹೊರಗೆ ಬಂದೆ ಸೋಮು ನನಗಾಗಿ ಕಾಯುತ್ತಾ ನಿಂತಿದ್ದ ನಾವಿಬ್ಬರೂ ಸೇರಿ ಮಾತಾಡಿಕೊಂಡು ದಾರಿಯಲ್ಲಿ ಬರುವಾಗ ಆ ಅಕ್ಕ ಮನೆಯಲ್ಲಿ ಅವಕಾಶ ಸಿಗುವುದಿಲ್ಲ ನೀನು ಮನಸ್ಸು ಮಾಡಿದರೆ ಇಲ್ಲೇ ಎಲ್ಲಾದರೂ ಒಂದೊಂದು ಸಲ ಮಾಡಿಕೊಂಡು ಹೋಗೋಣ ಎಂದು ನನಗೆ ಕೆರಳಿಸಲು ಮುಂದಾದ ನಾನು ಬೇಡ ಕಣು ಅಮ್ಮ ಬಂದಿರುತ್ತಾರೆ ಲೇಟ್ ಆದರೆ ಬೈತಾರೆ ಅಂತ ಹೇಳ್ದೆ ಲೇಟಾಗಿ ಎಲ್ಲ ಐದೇ ನಿಮಿಷ ಅಂತ ಹೇಳಿ ನನ್ನ ತಲೆ ಕೆಡಿಸಿ ಪಕ್ಕದಲ್ಲಿ ಇದ್ದ ಹೊಲದಲ್ಲಿ ಹಾಕಿಕೊಂಡು ಮುಕ್ಕಾಲು ಗಂಟೆಯ ಕೆಲಸ ಮಾಡಿದ ತದನಂತರ ನಾವು ಮನೆಗೆ ಹೋದೆವು ಅಷ್ಟರಲ್ಲಿ ನನ್ನ ಅಮ್ಮ ಬಂದಿದ್ದರು ಅಮ್ಮನ ಜೊತೆ ರಾತ್ರಿ ಕಳೆಯದು ಮರುದಿನ ಎದ್ದು ಸ್ಕೂಲಿಗೆ ಹೋದೆವು ಮನೆಗೆ ಬರುವಾಗ ಮತ್ತೊಮ್ಮೆ ಆ ಕೆಲಸ ಮಾಡಿದ ಹೀಗೆ ಪರೀಕ್ಷೆ ಮುಗಿದ ಮೇಲೆ ನಾವು ಸುಮ್ಮನಿರಲಿಲ್ಲ ಒಬ್ಬರಿಗೊಬ್ಬರು ಅಡಿಕ್ಟ್ ಆಗಿ ಗ್ಯಾಪ್ ಸಿಕ್ಕಿದ ಪ್ರತಿ ಸಾರಿ ಅಂದರ್ ಮತ್ತು ಬಹಾರಾಡುತ್ತಾ ಹೀಗೆ ಮೂರು ಮೂವತ್ತು ದಿನಗಳು ಕಳೆದ ಮೇಲೆ ನಾನು ವಾಂತಿ ಮಾಡಿಕೊಂಡೆ ನನ್ನ ಹೊಟ್ಟೆ ಸ್ವಲ್ಪ ಸ್ವಲ್ಪ ಮುಂದೆ ಬರಲು ಶುರು ಮಾಡಿತು ತಿಂಗಳು ತಪ್ಪಿದಾಗ ನನ್ನ ಅಮ್ಮನಿಗೆ ನನ್ನ ಮೇಲೆ ಅನುಮಾನ ಬಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚೆಕಪ್ ಮಾಡಿಸಿದಾಗ ಗೊತ್ತಾಯಿತು ನಾನು ಅಮ್ಮ ಆಗಿದ್ದೇನೆ ಅಂತ ಅಮ್ಮ ನನ್ನನ್ನು ಮನೆಗೆ ಕರೆದುಕೊಂಡು ಬಂದು ಸಿಕ್ಕಾಪಟ್ಟೆ ಹೊಡೆದಳು ಯಾರವನು ಹೇಳೆ ಎಂದು ಬೈದಳು ನಮ್ಮ ಮಾನಹರಾಜ್ ಆಗ್ಬಿಟ್ಟೆ ಎಂದು ಉದಳು ನಾನು ಅಳುತ್ತಿದ್ದ ಬರೀ ನೋಡಿ ಅಪ್ಪ ಮತ್ತು ಅಮ್ಮ ಕೂಡ ಬಂದರು ಏನಾಯಿತು ಎಂದು ಕೇಳಿದಾಗ ನನ್ನ ಅಮ್ಮ ಎಲ್ಲಾ ವಿಷಯವನ್ನು ಅವರಿಗೆ ಹೇಳಿದಳು ಆಗ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರೂ ಸುಜಾತ ಇದಕ್ಕೆ ಕಾರಣ ಯಾರು ಎಂದು ನನ್ನ ಬಲವಂತ ಮಾಡಿ ಕೇಳಿದರು ನಾನಾಗ ನಡೆದ ಎಲ್ಲಾ ವಿಷಯವನ್ನು ಹೇಳಿಬಿಟ್ಟೆ ನನ್ನ ಮಾತನ್ನು ಕೇಳಿದ ಚಿಕ್ಕಪ್ಪ ಸೋಮುಗೆ ಏನೋ ಬಂದಿತ್ತು ನಿನಗೆ ದೊಡ್ಡ ರೋಗ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವಳಿಗೆ ಹೊಟ್ಟೆ ತುಂಬಿಸಿ ಕೂರಿಸಿದ್ದೀಯಲ್ಲ ಅಂತ ಹೇಳಿ ಸೋಮುಗೆ ಬೆಲ್ಟ್ನಿಂದ ಸಿಕ್ಕಾಪಟ್ಟೆ ನನ್ನ ಅಮ್ಮ ನಾನೀಗ ಏನು ಮಾಡಲಿ ಅಂತ ಆಳುತ್ತಾ ಕುಳಿತುಕೊಂಡಾಗ ಚಿಕ್ಕಪ್ಪ ಅನಿತಾಗೆ ನಾಟಿ ಔಷಧಿ ಕೊಡಿಸಿ ಅದನ್ನು ಕರಗಿಸಿ ಬಿಡೋಣ ಆನಂತರ ಯಾರಾದರೂ ಹುಡುಗನನ್ನು ನೋಡಿ ಮದುವೆ ಮಾಡಿಬಿಡೋಣ ಎಂದು ಸಲಹೆ ಕೊಟ್ಟರು ನನ್ನ ಅಮ್ಮನಿಗೆ ಏನು ಮಾಡಬೇಕು ದೋಚದೆ ಸರಿ ಅಂತ ಹೇಳಿ ಗುಟ್ಟಾಗಿ ನನಗೆ ಮಂಗಳೂರಿಗೆ ಕಳಿಸಿ ನಾಟಿ ಔಷಧಿ ಕೊಡಿಸಿ ಹೊಟ್ಟೆಯನ್ನು ಕರಗಿಸಿದರು ಆಮೇಲೆ ಕರ್ಕೊಂಡು ಬಂದು ನಮ್ಮ ಸಂಬಂಧಿಕರಲ್ಲೇ ಒಬ್ಬ ಹುಡುಗನನ್ನು ನೋಡಿ ಮದುವೆ ಮಾಡಿದರು ನನ್ನ ಗಂಡ ಬೆಂಗಳೂರು ನಾ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಾ ನನಗೆ ಚೆನ್ನಾಗಿಯೇ ಸಾಕುತ್ತಿದ್ದಾರೆ ಸೋಸುಮುಗು ಹುಡುಗಿ ನೋಡಿ ಮದುವೆ ಮಾಡಿದ್ದಾರೆ ಹೀಗೆ ಹದಿನೆಂಟು ನೇ ವಯಸ್ಸಿನಲ್ಲಿ ನಾನು ಅಮ್ಮ ಆಗಲು ಹೊರಟಿದ್ದೆ ಸೋಮು ಹದಿನೇಳು ನೇ ವಯಸ್ಸಿನಲ್ಲಿ ಅಪ್ಪ ಆಗಲೂ ಹೊರಟಿದ್ದ ಈಗ ಸೋಮು ಹೊಲದ ಕೆಲಸ ಮಾಡಿಕೊಂಡು ಹೆಂಡತಿ ಚೆನ್ನಾಗಿದ್ದಾನೆ ಆದರೆ ನಾನು ಹಬ್ಬ ಹರಿದಿನಗಳಿಗೆ ಊರಿಗೆ ಹೋದಾಗ ನನ್ನನ್ನು ಜುಳುಸುರಿಸಿಕೊಂಡು ನೋಡುವ ಬುದ್ಧಿ ಮಾತ್ರ ಇನ್ನೂ ಹೋಗಿಲ್ಲ ನನ್ನ ಕಥೆಯಲ್ಲಿ ನಾನು ಕಲಿತ ಬುದ್ಧಿ ಏನೆಂದರೆ ಯಾರನ್ನು ನಂಬಿ ನಮ್ಮ ಮಕ್ಕಳನ್ನು ಪಕ್ಕದ ಮನೆಗೆ ಬಿಟ್ಟು ಹೋಗಬಾರದು ಇದರಲ್ಲೂ ಹೆಣ್ಣು ಮಕ್ಕಳನ್ನು ಅಂತ ಹೇಳುತ್ತಾ ಧನ್ಯವಾದಗಳು ವೀಕ್ಷಕರು ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ